ಕನ್ನಡ ಮತ್ತು ಇತರ ಭಾಷೆಗಳ ಸಂಬಂಧವನ್ನು ಕುರಿತು ಸರಣಿ ಉಪನ್ಯಾಸ ಕೊಡುವುದರ ಮುಖಾಂತರ ನಾನು ಏನು ಅಧ್ಯಯನವನ್ನು ಮಾಡಿಕೊಂಡಿದ್ದೀನಿ, ಅದಕ್ಕೊಂದು ಔಟ್ಲೆಟನ್ನು ಕೊಡ್ತಾ ಇರ್ತಕ್ಕಂಥ ಸುಚಿತ್ರದವರಿಗೆ ನಾನು ಬಹಳ ಆಭಾರಿಯಾಗಿದ್ದೇನೆ. ಸುಚಿತ್ರದ ಪದಾಧಿಕಾರಿಗಳು ಇಂಥದ್ದೊಂದು ವಿಶಿಷ್ಟವಾದಂಥ ಒಂದು ಅಧ್ಯಯನ ಶಿಸ್ತಿಗೆ ನೀಡ್ತಿರುವ ಪ್ರೋತ್ಸಾಹ ಬಹಳ ಅಭಿನಂದನಾರ್ಹ ಅಂತ ಅವರನ್ನು ನಾನು ಮತ್ತೆ ಮತ್ತೆ ನೆನೆಸ್ಕೊಳ್ತೀನಿ. ಇವತ್ತಿನ ಈ ಕನ್ನಡ ಮತ್ತು ಇತರ ಭಾಷೆಗಳ ಸಂಬಂಧದಲ್ಲಿ ಪ್ರಾಕೃತವನ್ನು ಕುರಿತು ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಮೊನ್ನೆ ಒಬ್ಬರು ಲಾಯರ್ ಸಿಕ್ಕಿದ್ರು ನನಗೆ. ಹೈಕೋರ್ಟ್ನಲ್ಲಿ ನಡೆಯುವಂತಹ ವಿದ್ಯಮಾನಗಳನ್ನು ಕುರಿತು ಚರ್ಚೆ ಮಾಡ್ತಾ ಇರುವಾಗ ಅವರನ್ನು ಕೇಳಿದೆ ನಾನು. ಏನಂದರೆ, ಒಬ್ಬ ಮಹಿಳೆಯಾಗಿರೋದ್ರಿಂದ ಮಹಿಳೆಯ ಸ್ಥಾನಮಾನಗಳನ್ನು ಕುರಿತು ಹೈಕೋರ್ಟ್ನಲ್ಲಿ ನಡೆಯುವಂತಹ ಕೇಸ್ಗಳಲ್ಲಿ ಯಾವ ಕೇಸು ಹೆಚ್ಚು ಬರುತ್ತೆ, ಕಾರಣಗಳೇನು, ಇವುಗಳನ್ನು ಕುರಿತು ಕುತೂಹಲದಿಂದ ನಾನು ವಿಚಾರಿಸಿದೆ. ಹಾಗೆ ವಿಚಾರಿಸಿದಾಗ ಅವರು ಹೇಳಿದ್ದೇನೆಂದರೆ, ವಿಪರೀತ ಡೈವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ಈಗ. ಇನ್ನಷ್ಟು ಕುತೂಹಲ ಬಂತು ನನಗೆ, ಯಾಕೆ ಅಂತ ಕೇಳಿದೆ. ಹಲವಾರು ಕಾರಣಗಳಿದೆ ಮೇಡಮ್, ಆದರೆ ಯಾರು ವಿದ್ಯಾವಂತರು ಅಂತ ಅನ್ನಿಸ್ಕೊತಾ ಇದ್ದಾರೋ ಆ ವಿದ್ಯಾವಂತ ವರ್ಗದಲ್ಲಿ ಗಂಡ ಹೆಂಡತಿಯರ ನಡುವೆ ಹೊಂದಾಣಿಕೆ ಸರಿಯಾಗದೇನೆ ವಿಪರೀತ ವಿಚ್ಛೇದನಗಳಾಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಏನು? ಅದಕ್ಕೆ ಅವ್ರು ಹೇಳಿದ್ರು, ಸಾಮಾನ್ಯವಾಗಿ ವಿದ್ಯಾವಂತರಿಬ್ಬರೂ ಕೆಲಸ ಮಾಡ್ತಾ ಇರ್ತಾರೆ, ಆರ್ಥಿಕ ಸ್ವಾತಂತ್ರ್ಯ ಇರುತ್ತೆ, ಅದಕ್ಕಿಂತನೂ ಹೆಚ್ಚಾಗಿ ಕೆರಿಯರ್ ಓರಿಯೆಂಟೆಡ್ ಆಗಿರ್ತಾರೆ, ವೃತ್ತಿಪರತೆ ಅನ್ನೋದು ಇಬ್ಬರಿಗೂ ಬಂದಿರುತ್ತೆ. ಒಬ್ಬರು ಇನ್ನೊಬ್ಬರಿಗೆ ತಮ್ಮನ್ನು ಯಾವ ಕಾರಣಕ್ಕೂ ಕೂಡ ತ್ಯಾಗ ಮಾಡೋದಿಕ್ಕೆ ಸಿದ್ಧ ಇರೋದಿಲ್ಲ. ತ್ಯಾಗ ಮಾಡೋದು ಅಂದರೆ ವ್ಯಕ್ತಿತ್ವಗಳು ಒಂದಕ್ಕೆ ಇನ್ನೊಂದನ್ನು ಬಿಟ್ಕೊಡುವಂಥದ್ದು. ನಾನು ಈ ಪದಗಳನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ, ಯಾಕೆಂದರೆ ಇದಕ್ಕೂ ನನ್ನ ಸಬ್ಜೆಕ್ಟಿಗೂ ಸಂಬಂಧ ಇದೆ. ಒಂದು ವ್ಯಕ್ತಿತ್ವ ಇನ್ನೊಂದು ವ್ಯಕ್ತಿತ್ವಕ್ಕೋಸ್ಕರ ತನ್ನನ್ನು ಬಿಟ್ಕೊಡೋದು, ಹೊಂದಾಣಿಕೆ ಮಾಡಿಕೊಡೋದು, ಈ ಥರದ್ದು ಬಹಳ ಕಡಿಮೆ ಆಗ್ತಾ ಇದೆ. ಹೆಣ್ಣಾಗಿರೋದ್ರಿಂದ ನನ್ನ ಒಂದು ಪ್ರಶ್ನೆ ನನಗೆ ಬಂತು. ಇದುವರೆಗೂ ಕೂಡ ಚರಿತ್ರೆಯಲ್ಲಿ ಮಹಿಳೆಯರೇ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಈಗ ಪುರುಷರು ಹೊಂದಾಣಿಕೆ ಮಾಡ್ಕೋಬಹುದಲ್ಲ. ನೀವು ಹೇಳಿರುವಷ್ಟು ಸರಳ ಮತ್ತು ಸುಲಭ ಅಲ್ಲ ಅದು. ಅದು ಬಹುಶಃ ಈಗ ಸಂಕ್ರಮಣ ಸ್ಥಿತಿಯೊಳಗಡೆಗೆ ಇದೆ. ಎರಡೂ ವ್ಯಕ್ತಿತ್ವಗಳು ಬೆಳೆದು ನಿಂತಿದ್ದಾಗ, ನನಗೆ ಈ ಮಾತು ಬೇಕು, ಎರಡೂ ವ್ಯಕ್ತಿತ್ವಗಳು ಬೆಳೆದು ನಿಂತಿದ್ದಾಗ ಅವು ತಮ್ಮನ್ನು ಸಮರ್ಥಿಸ್ಕೊಳ್ಳೋಕೆ ನೋಡ್ತಾವೆಯೇ ಹೊರತಾಗಿ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಅವು ಸಿದ್ಧ ಇರೋದಿಲ್ಲ. ಹೀಗಾಗಿ ಪರಸ್ಪರ ಇಬ್ಬರು ಹೊಂದಿಕೊಂಡು ಬಾಳೋದಕ್ಕಿಂತ ನಾವು ಬೇರೆಯೇ ಬದುಕ್ತೀವಿ ಅಂತ ತೀರ್ಮಾನ ತಗೊಳ್ಳೋದು ಜಾಸ್ತಿ ಆಗ್ತಾ ಇದೆ. ಇರಬಹುದು ಅಂತ ಅಂದ್ಕೊಂಡೆ. ನಿನ್ನೆ ಸುಮ್ಮನೆ ವಚನಗಳನ್ನು ತಿರುವಾಗ್ತಾ ಇದ್ದಾಗ ನನಗೆ ವಚನಕಾರರಲ್ಲಿ ಅಲ್ಲಮ ಬಹಳ ನೆಚ್ಚಿನ ವಚನಕಾರ. ಭಾಷೆಯ ವಿವಿಧ ಮುಖಗಳನ್ನು ಅವನಷ್ಟು ಚೆನ್ನಾಗಿ ಬಳಸ್ಕೊಳ್ಳೋರು, ಸಶಕ್ತವಾಗಿ ದುಡಿಸ್ಕೊಳ್ಳೋರು ವಚನಕಾರರಲ್ಲಿ ಮುಕ್ತಾಯಕ್ಕ ಒಬ್ಬಳೇ ನನಗೆ ಕಾಣಿಸೋವಂಥದ್ದು. ಬಸವಣ್ಣನೂ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಸವಣ್ಣ, ಅಕ್ಕಮಹಾದೇವಿ ಎಲ್ಲರೂ ಇದ್ದಾರೆ. ಸ್ವಲ್ಪ ಅದರೊಳಗಡೆಗೆ ಎಮೋಷನಲ್ ಆಗಿರುವಂಥ ಆ ಕಡೆಗೆ ತುಡಿತ ಹೆಚ್ಚಾಗಿ ಕಾಣಿಸ್ತಕ್ಕಂಥ ಬಗ್ಗೆ ಕಾಣಿಸಿದ್ರೆ, ಅಲ್ಲಮನಲ್ಲಿ ಅನುಭವದ ಮುಖಾಂತರವೇ ತನ್ನನ್ನು ಹುಡುಕಿಕೊಳ್ಳುವ, ತಾನು ಬಯಸ್ತಾ ಇರುವುದು ಏನು ಅಂತ ತನಗೆ ತಾನೇ ಸ್ಪಷ್ಟಪಡಿಸಿಕೊಳ್ಳೋದಿದೆಯಲ್ಲ, ಅನುಭವದ ಮುಖಾಂತರವೇ. ಹೀಗಾಗಿ ನಂಗೆ ಅಲ್ಲಮ ಇಷ್ಟ. ಹಾಗೆಯೇ ಅಲ್ಲಮನ ಬದುಕಿನ ಬಗೆಯನ್ನು ನೋಡ್ತಾ ಹೋದಾಗೆ ಅಲ್ಲಮ ಮದ್ದಳೆ ನುಡಿಸುವವನು. ಬದುಕೇಶ್ವರ ದೇವಸ್ಥಾನದಲ್ಲಿ ಮದ್ದಳೆಯನ್ನು ನುಡಿಸ್ತಾ ಇರುವಾಗ ಅಲ್ಲಿ ಅವತ್ತಿನ ಒಂದು ಮದ್ದಳೆಯ ಕಾರ್ಯಕ್ರಮದಲ್ಲಿ ನೃತ್ಯವೂ ಮಿಳಿತವಾಗಿದ್ದಾಗ ಆ ನೃತ್ಯ ಮಾಡ್ತಾ ಇರುವವಳ ಪದಗತಿಗೆ ಮದ್ದಳೆಯನ್ನು ಬಾರಿಸ್ತಾ ಬಾರಿಸ್ತಾ ಅವಳ ಪದಗತಿ ಬೇರೆ ಆಗಲಿಲ್ಲ, ಕಾಲಿನ ಗತಿ ಬೇರೆ ಆಗಲಿಲ್ಲ, ಮದ್ದಳೆಯ ಗತಿ ಬೇರೆ ಆಗಲಿಲ್ಲ. ಎರಡು ಒಂದಕ್ಕೊಂದು ಹೇಗೆ ಅವಿನಾಭಾವವಾಗಿ ಒಂದ್ರ ಜೊತೆಗೆ ಒಂದು ಸೇರಿ ಹೋಯಿತು ಅಂದರೆ, ಅವನು ಇಷ್ಟಪಟ್ಟ ಹೆಣ್ಣು, ಅಲ್ಲಮ್ಮ ಪ್ರೇಮಿಸಿದ ಹೆಣ್ಣು, ಅವಳನ್ನು ಮಾಯಾದೇವಿ ಅಂತ ಕರೀತಾರೆ. ಇನ್ನೂ ಹಲವಾರು ಹೆಸರುಗಳಿಂದ ಕರೆದರೂ ಕೂಡ ಮಾಯಾದೇವಿನೂ ಒಂದು ರೂಪಕದ ಹೆಸರೇ. ಅಲ್ಲಿ ಗಂಡು ಮತ್ತು ಹೆಣ್ಣು ಅನ್ನುವ ಭೇದವೇ ಇಲ್ಲದ ಹಾಗೆ ಒಬ್ಬರು ಇನ್ನೊಬ್ಬರೊಳಗೆ ಬೆರೆತು ಹೋದರು.
ಬೆರೆತು ಹೋಗುವ ಮುನ್ನ ಎರಡೂ ವ್ಯಕ್ತಿತ್ವಗಳು ಎಷ್ಟು ಚೆನ್ನಾಗಿ ಸೇರಿ ಹೋಯಿತು ಅಂತ ಹೇಳಿದ್ರೆ, ಅವಳು ಸತ್ತ ನಂತರ ಇವನ ಬದುಕೇ ಪೂರ್ತಿ ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಹೇಗೆ ಮಾಯಾದೇವಿಯನ್ನ, ಅವಳ ನೃತ್ಯಕ್ಕೆ ತನ್ನ ಮೃದಂಗದ ತಾಳವನ್ನು ಸೇರಿಸೋದಕ್ಕೆ ಮುಂದೆ ಇದ್ದ ಮೊದಲಿದ್ದ ಅಲ್ಲಮ ಆಗಲಿಲ್ಲ. ಅವನು ಸಂಪೂರ್ಣವಾಗಿ ಅವನು ಬೇರೆಯೇ ಆಗಿ ಹೋದ ಅಲ್ಲಮ. ಮುಂದಿನ ಅಲ್ಲಮ ಮಾಯಾದೇವಿಯನ್ನು ಕಳ್ಕೊಂಡ್ರೂ ಕೂಡ ಮಾಯಾದೇವಿಯಿಂದಾಗಿ ಅವನ ವ್ಯಕ್ತಿತ್ವ ಹೇಗೆ ಬದಲಾಯಿತೋ ಆ ಅನುಭವದಿಂದಾಗಿ ಅವನ ನಡೆಸಿದ ಹುಡುಕಾಟ ಆಯಿತು. ಯಾಕೆ ಇವೆರಡನ್ನೂ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಸಂಸ್ಕೃತ, ಇನ್ನೊಂದು ಪ್ರಾಕೃತ. ವ್ಯಕ್ತಿತ್ವಗಳು ಗಟ್ಟಿ ಆದಮೇಲೆ ಒಂದು ಇನ್ನೊಂದರ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಒಲ್ಲದೆ ಎರಡೂ ತಮ್ಮ ತಮ್ಮ ವ್ಯಕ್ತಿತ್ವವನ್ನು ಕಾಯ್ದುಕೊಂಡು ಅದರ ಜೊತೆಗೇ ಮುಂದೆ ಸಾಗೋಣ, ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೆ ಸಾಗೋಣ, ಆಗದೇ ಇದ್ದಾಗ ನಾವಿಬ್ಬರೂ ಬೇರೆ ಆಗೋಣ ಅಂತ ಯೋಚನೆ ಮಾಡಿದ ಕನ್ನಡ ಮತ್ತು ಸಂಸ್ಕೃತದ ಸಂಬಂಧ ಒಂದು ಥರ ಆದರೆ, ನೀನ್ಯಾರು ನಾನ್ಯಾರು, ನನ್ನ ಸ್ವರೂಪ ಏನು, ನನ್ನ ವ್ಯಕ್ತಿತ್ವ ಏನು, ನಿನ್ನ ವ್ಯಕ್ತಿತ್ವ ಏನು ಅಂತ ಅಲ್ಲಮ ಮತ್ತು ಮಾಯಾದೇವಿ ಇಬ್ಬರೂ ಕೂಡ ಅವರು ಒಬ್ರಿಗೊಬ್ರಿಗೂ ಯಾರು ಅಂತ ಗೊತ್ತಾಗೋಕೆ ಮುಂಚೆನೆ ಒಂದ್ರ ಜೊತೆಗೆ ಇನ್ನೊಂದು ಹೇಗೆ ಸೇರಿ ಹೋಯಿತೋ, ಅವೆರಡು ಬೇರೆ ಅಂತ ಗೊತ್ತಾಗದ ಹಾಗೆ ಸೇರಿ ಹೋಯಿತೋ ಕನ್ನಡ ಮತ್ತು ಪ್ರಾಕೃತ. ಈಗ ಹೇಗೆ ಸೇರಿ ಹೋಗಿದೆ ಅನ್ನುವುದನ್ನು ಇಷ್ಟೊತ್ತನಕ ಕಥೆನ ಓದಿದ್ರಲ್ಲ, ಅದರೊಳಗಡೆಗೆ ಇಟ್ಕೊಂಡು ನೋಡೋದಾದರೆ ನನಗೆ ಸಾಕಷ್ಟು ಅದಕ್ಕೆ ಸಾಕ್ಷ್ಯ ಸಿಗ್ತಾ ಇತ್ತು. ಕಥೆಯ ವಸ್ತು ಹೌದು, ಕಥೆಯನ್ನು ಹೇಳುವ ನಿರೂಪಣೆಯ ಕ್ರಮ, ಕಥೆಯನ್ನು ಹೇಳೋದಕ್ಕೆ ಬಳಕೆಯಾಗ್ತಕ್ಕಂಥ ಪದಗಳು, ಪದಗಳು ಜೋಡಿಸಿಕೊಳ್ಳುವ ರೀತಿ, ಪದಗಳು ಒಂದಕ್ಕೊಂದು ಜೋಡಿಸಿಕೊಳ್ಳುತ್ತಾ ನಿರೂಪಣೆಯಾಗುವ ಸಂದರ್ಭದಲ್ಲಿ ವ್ಯಕ್ತ ಆಗ್ತಕ್ಕಂತಹ ಆ ವಸ್ತುವಿನ ರೀತಿ, ಇವೆಲ್ಲ ಒಂದಕ್ಕೊಂದಕ್ಕೆ ಹೇಗೆ ಸೇರ್ಕೊಳ್ತಾ ಸೇರ್ಕೊಳ್ತಾ ಬೇರೆಯೇ ಆದ ಒಂದು ಲೋಕವನ್ನು ನಿರ್ಮಾಣ ಮಾಡ್ತವೆ ಅವು ಅಂತ ಹೇಳಿದ್ರೆ, ನಾವು ಆ ಲೋಕದೊಳಗಡೆಗೆ ಮುಳುಗ್ತಾ ಮುಳುಗ್ತಾ ಅದರ ಅಭಿವ್ಯಕ್ತಿಯ ಸ್ವರೂಪವನ್ನು ಮರ್ತು ಬಿಟ್ಟಿರ್ತೀವಿ. ಆದರೆ ನೀವು ಆ ಅಭಿವ್ಯಕ್ತಿಯ ಸ್ವರೂಪದ ಇಂಟ್ರಿಕೆಸಿಸ್, ಆ ಸೂಕ್ಷ್ಮತೆಗಳನ್ನು ಹುಡುಕ್ತಾ ಹೋದಾಗ ಹೇಗೆ ಕನ್ನಡ ಮತ್ತು ಪ್ರಾಕೃತಗಳು ಹೆಣ್ಕೊಂಡು ಹೋಗ್ಬಿಟ್ಟಿದ್ದಾವೆ ಒಂದಕ್ಕೊಂದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆ ಈ ಕಥೆನಲ್ಲೇ ನನಗೆ ಸಿಗ್ತಾ ಇತ್ತು.
ಯಾಕಂದರೆ ಅದು ಉತ್ತರ ಕರ್ನಾಟಕದ ಭಾಷೆ, ಮರಾಠಿಗೆ ಹತ್ತಿರವಾಗಿರ್ತಕ್ಕಂಥ ಭಾಷೆ. ಮರಾಠಿಗೆ ಹತ್ತಿರವಾಗಿರುವ ಭಾಷೆಯೊಳಗಡೆಗೆ ಕನ್ನಡದ ಪದಗಳೂ ಇದ್ದಾವೆ, ಅದರ ಜೊತೆಗೆ ಮರಾಠಿ ಒಂದು ಕಾಲದೊಳಗೆ ಅದೂ ಕೂಡ ಒಂದು ಪ್ರಾಕೃತವೇ. ಆ ಪದಗಳನ್ನ ಎಷ್ಟು ಚೆನ್ನಾಗಿ ಸೇರಿಸ್ಕೊಂಡಿದೆ ಅದು ಅಂತ ಹೇಳಿದ್ರೆ, ಉದಾಹರಣೆಗೆ ಹಣಮವ್ವ ಅಂತ ಹೇಳ್ತಾ ಇದ್ದ ಆ ಪದ ಇದೆಯಲ್ಲ, ಕಥಾನಾಯಕಿ ಹಣಮವ್ವ, ನಾವು ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಹನುಮ ಅಂತಲೇ ಕರೆಯೋದು. ಅದರಲ್ಲೂ ಹೆಚ್ಚಾಗಿ ಹಾ ಅಂತ ನಾವು ಬಳಸೋದೇ ಇಲ್ಲ. ನಾನು ನಮ್ಮದಲ್ಲವೇ ಅಲ್ಲ. ನಾವು ಎಲ್ಲಾದರೂ ಹಣ ಅಂತ ಬಂದರೆ ಅದು ಪದನೇ ಹೊಸದು ನಮಗೆ. ನಾ ಬರುವ ಜಾಗದಲ್ಲೆಲ್ಲ ನಾವು ಬಳಸೋದು ನ. ಹಾಗಾಗಿ ಹನುಮಾಂತಿವೆ ಹೊರತಾಗಿ ಹಣಮವ್ವ ಅಂತ ನಾವು ಹೇಳೋದಿಲ್ಲ. ಎಷ್ಟು ಚೆನ್ನಾಗಿ ಶ ಮತ್ತು ಸದ ವ್ಯತ್ಯಾಸವನ್ನು ಅಲ್ಲಿ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಶನ ಒಳಗಡೆಗೆ ಕೆಲವು ಕಡೆಗೆ ಶಿವನೇ ಅಂತ ಬರ್ತಾ ಇದ್ದಾಗ ನಾವು ಇಲ್ಲಿ ಶಿವನೇ ಅಂತಲೇ ಬಳಸುವಂಥದ್ದು. ಕಾರಣ ಈ ಶ ಮತ್ತು ಸನ ಊಷ್ಮ ಧ್ವನಿಗಳು ಅಂತ ಕರಿತೀವಿ, ಇವು ಖಂಡಿತ ಕನ್ನಡದವಲ್ಲ ಇವು. ಆದರೆ ಅಲ್ಲಿ ಆ ಉತ್ತರ ಕರ್ನಾಟಕದ ಭಾಗದೊಳಗೆ ಶ ಮತ್ತು ಸ, ಸಾಡೆ ಸಾತ್, ಸಾತ್ ಅನ್ನು ಹೇಳುವಾಗ ಬಳಸುವ ಸಗೂ ಶಿವನೇ ಅಂತ ಹೇಳುವಾಗ ಬಳಸುವ ಶಕಾರಕ್ಕೂ ಕೂಡ ವ್ಯತ್ಯಾಸವನ್ನು ತುಂಬ ಸ್ಪಷ್ಟವಾಗಿ ಆಡು ಮಾತಿನಲ್ಲೇ ಬಳಕೆನಲ್ಲಿ ಇದೆ ಇದು ಧ್ವನಿಯೊಳಗೆ. ಇನ್ನೂ ಒಂದು ಗಮನಿಸ್ತಾ ಇದ್ದೆ ನಾನು, ಏನಂದರೆ ಬಂಗಾರದಂಥ ಸರ ಆಕಿ ಅಖಂಡಳ ಅಂತ ಹೇಳುವಾಗ ಬಂಗಾರದಂಥ ಸರ ಇದೆಯಲ್ಲ, ನಾವಿಲ್ಲಿ ಬಂಗಾರದಂಥ ಸರ ಬಳಸೋದಿಲ್ಲ, ಬಂಗಾರದಂಥ ಸರ, ಅದಕ್ಕಿಂತ ಚಿನ್ನದ ಸರ, ರೈಟ್? ಬಂಗಾರ ಅನ್ನುವ ಮಹಾಪ್ರಾಣಗಳು ಉತ್ತರ ಕರ್ನಾಟಕದ್ದೇ. ಇದು ಒಂದು ಕಡೆ ಆದರೆ, ಇವು ಧ್ವನಿಗಳು ಹೇಗೆ ತಗೊಂಬಂದಿದೆ ಪ್ರಾಕೃತದಿಂದ ನೋಡೋಣ. ಅದು ಸಂಸ್ಕೃತವೋ ಪ್ರಾಕೃತವೋ ಇನ್ನೊಂದು ಸ್ವಲ್ಪ ನೋಡೋಣ. ಈ ಧ್ವನಿಗಳನ್ನು ಹೇಗೆ ತಂದಿದೆ, ಅದೇ ಥರ ಪದಗಳನ್ನು ಕೂಡ ಎಷ್ಟು ಚೆನ್ನಾಗಿ ತಗೊಂಬಂದಿದೆ, ಎಷ್ಟೊಂದು ಪದಗಳನ್ನು ತಂದಿದೆ. ಖೋಲಿ, ಖರೆ, ಆಮೇಲೆ ನಿಶ್ಚಯದ ಕಾರಣ, ಅವಳು ಮದುವೆನ ನಿಶ್ಚಯಿಸಿದ ಕಾರಣ ಅಂತ ಹೇಳುವಾಗ ನಾವು ನಿಶ್ಚಯಿಸಿದ ಕಾರಣ ಅಂತಲೇ ಹೇಳ್ತೀವಿ. ಈ ರೀತಿಯಲ್ಲಿ ಆ ಇಡೀ ಪದನೇ ಒಡೆದು ನಾವು ಹೇಳೋದೇ ಇಲ್ಲ. ಇನ್ನೊಂದು ಬಹಳ ಖುಷಿ ಕೊಡೋ ಸಮಾಚಾರ ಏನಂದರೆ, ಹಬ್ಬ ಹುಣ್ಮಿದಾಗ ಅಂತ ಬರೋವಾಗ ಹಬ್ಬ ಅದೂ ಕನ್ನಡ ಅಲ್ಲ, ಪ್ರಾಕೃತ. ಹುಣ್ಮಿದಾಗ ಅನ್ನೋವಾಗ ಅದು ಎಷ್ಟು ಕನ್ನಡ ಆಗೋಗಿದೆ ಅಂದರೆ, ಹಬ್ಬ ಪರ್ವದಿಂದ ಬಂದಿರೋ ಪದ ಆದರೆ ಹುಣ್ಮಿ ಅನ್ನೋದು ಹುಣ್ಣಿಮೆ ಅಂತ ಹೇಳ್ತಿದ್ರು. ಹುಣ್ಮಿದಾಗ ಅಂತ ಹೇಳುವಾಗ ತಿರುಗ ನಕಾರನೇ ಅಲ್ಲಿ ಪ್ರಾಮಿನೆಂಟಾಗಿ ಕಾಣಿಸ್ತಾ ಇದೆ.
ಇನ್ನೊಂದನ್ನು ನಾನು ಗಮನಿಸ್ತಾ ಇದ್ದೆ, ಏನಂತ ಹೇಳಿದ್ರೆ, ಕತೆ ಹೇಳ್ತಾರಲ್ಲ, ಹೇಳುವಾಗ ಅವರ ಪರ್ಸನಲ್ ಆಗಿರುವಂಥದ್ದನ್ನ ಹೇಳಬೇಕಾದಾಗ, ಅವಳ ನೋವು, ಅವಳ ಸಂಕಟ ಇದನ್ನು ಹೇಳಬೇಕಾದಾಗ, ಹತ್ತು ಕರೆದು ಅತ್ತಿ ನಮ್ಮೂರಿಗೆ ಹೊಂಟ್ಲು, ನೆತ್ತಿ ಸವರಿ ಕೆನ್ನೆ ಸವರಿ ಅಂತ ಹೇಳುವಾಗ ಕೆಲವು ಸತಿ ನಿರೂಪಣೆಯೊಳಗಡೆಗೆ ಆಡು ಮಾತು ಬಳಕೆ ಆದರೆ, ಕೆಲವು ಸತಿ ಹೇಗೆ ದೇವರು ನನಗೆ ಒಂದೇ ಫಲ ಕೊಟ್ಟಾನಂತ ಅಂತ ಹೇಳುವಾಗ ಬರಹದ ಭಾಷೆಯನ್ನೂ ಸೇರಿಸುವಂಥ ರೀತಿ ಕಾಣಿಸ್ತಾ ಇದೆ. ದೇವನೂರು ಮಹಾದೇವದಲ್ಲಿ ತುಂಬ ಚೆನ್ನಾಗಿ ಬಳಸ್ಕೊಳ್ತಾರೆ ಈ ಎರಡನ್ನೂ ಕೂಡ. ಆದರೆ ನಾನಿಲ್ಲಿ ಭಾಷೆ ಅನಾಲಿಸಿಸ್ಗೆ ಬಳಸ್ಕೊಳ್ತಾ ಇದ್ದೀನಿ. ಈ ಬರಹದ ಭಾಷೆಯನ್ನು ಕತೆ ಬಳಸ್ತಾ ಇದ್ದರೆ ಅದು ತುಂಬ ಸಂಪ್ರದಾಯಬದ್ಧವಾಗಿರುವುದನ್ನು ಹೇಳೋಕ್ಕೆ ಬಳಕೆ ಆಗ್ತಾ ಇದೆ ಇಲ್ಲಿ. ಆದರೆ ತನ್ನ ಮನಸ್ಸಿನದ್ದನ್ನು ಹೇಳಬೇಕಾದಾಗ ಮತ್ತೆ ಆಡು ಮಾತಿನ ಟೋನ್ಗೆ ಶಿಫ್ಟ್ ಆಗ್ತಾ ಇದೆ. ಇವೆರಡರ ನಡುವೆ ಕತೆ ಏನನ್ನು ಹೇಳಬೇಕು ಅಂತ ಹಿಡಿಯೋಕ್ಕೆ ಹೊರಟಿದೆ ಅಂದರೆ, ಯಾವುದು ಅವಳಿಗೆ ದಕ್ತಾನೇ ಇಲ್ವೋ ಅದನ್ನು ತನ್ನ ಹಾಡಿನ ಸೋಬಾನೆ ಹಾಡುಗಳ ಮೂಲಕವೇ ತನ್ನ ಎಲ್ಲ ಬದುಕನ್ನು ಅವಳು ತುಂಬಿಸ್ಕೊಂಡ್ಲು ಅಂದಾಗ ಮೇಲ್ನೋಟಕ್ಕೆ ಎಲ್ಲವೂ ತುಂಬಿದ ಹಾಗೆ ಕಾಣ್ತಿದೆ, ಆದರೆ ಒಳಗಡೆಗೆ ಎಲ್ಲವೂ ಖಾಲಿಯಾದ ಹಾಗೆ ಕಾಣಿಸ್ತಿದೆ. ಸಂಸ್ಕೃತವನ್ನು ತಗೊಂಡ್ವಿ, ಎಲ್ಲ ತುಂಬಿಕೊಂಡ ಹಾಗೆ ಕಾಣಿಸ್ತಾ ಇದೆ, ಆದರೆ ನಾವು ಪ್ರಾಕೃತವನ್ನು ಎಲ್ಲಿ ತುಂಬಿಕೊಂಡ್ವಿ ಅದನ್ನು ಅರಿಯುವ ಸ್ಥಿತಿಯೊಳಗಡೆಗೆ ನಾವಿಲ್ಲ. ರೈಟ್? ಈಗ ಕನ್ನಡ ಮತ್ತು ಪ್ರಾಕೃತದ ಸಂಬಂಧವನ್ನು ಕುರಿತು ನಾನು ಮಾತಾಡ್ತೀನಿ. ಹಾಗೆ ನೋಡಿದ್ರೆ ಹೇಗೆ ನಾವು ಕನ್ನಡ ಮತ್ತು ಪ್ರಾಕೃತದ ಸಂಬಂಧವನ್ನು ತಿಳ್ಕೊಳ್ಳೋಕ್ಕಿರುವಂಥ ಪ್ರಮುಖ ಆಧಾರ ಯಾವುದು ಇವತ್ತು ನಮಗೆ ಅಂತ ಹೇಳಿದ್ರೆ, 450ರ ಹಲ್ಮಿಡಿ ಶಾಸನವನ್ನು ಒಂದು ಆರಂಭದ ಘಟ್ಟ ಅಂತ ನಾವು ಇಟ್ಕೊಂಡ್ರೆ, ಇದು ಕಲ್ಲಿನ ಮೇಲೆ ಬರೆದಿರುವಂಥ ಶಾಸನ. ಆದರೆ ಇದಕ್ಕೆ ಹಿಂದೆನೂ ಕೂಡ ಸಾಕಷ್ಟು ತಾಮ್ರಪಟಗಳು ಸಿಕ್ಕತ್ತೆ. ತಾಮ್ರದ ಮೇಲೆ ಅಂದರೆ ಹಲಿಗೆಗಳ ಮೇಲೆ ಬರೆದಿರ್ತಕ್ಕಂಥ ಶಾಸನಗಳು ಸಾಕಷ್ಟು ಸಿಗ್ತವೆ. ಹೀಗೆ ಸಿಕ್ಕಿರುವಂತಹ ಶಾಸನಗಳಲ್ಲಿ ಕೆಲವೊಂದು ನಿಜನೂ ಇರಬಹುದು, ಕೆಲವೊಂದು ಶಾಸನಗಳು ಸುಳ್ಳು ಇರಬಹುದು. ಅದನ್ನು ಕೆಲವು ಸತಿ ಹೌದು ಅಂತ ಒಪ್ಕೊಂಡು ಮುಂದುವರಿಬೇಕಾಗತ್ತೆ, ಯಾಕೆಂದರೆ ಸಾಕಷ್ಟು ಆಧಾರಗಳಿಲ್ಲ. ಆದರೆ ಅದರ ಬರೆದಿರುವಂಥ ಲಿಪಿ ಇದೆಯಲ್ಲ, ಇದರ ಆಧಾರದ ಮೇಲೆ ಗುರುತಿಸ್ತಾರೆ. ಇದು ಕೂಟಶಾಸನವೋ, ಸುಳ್ಳಾಗಿದ್ದರೆ ಅದನ್ನು ಕೂಟಶಾಸನ ಅಂತಾರೆ, ಇದು ಕೂಟಶಾಸನವೋ ಅಥವಾ ನಿಜವಾಗಿರುವಂಥ ಶಾಸನವೋ ಅಂತ ಗುರುತಿಸ್ತಾರೆ. ಮತ್ತು ಇವುಗಳಲ್ಲಿ ಬಳಕೆಯಾಗಿದ್ದ ಸ್ವರೂಪವನ್ನು ಇಟ್ಕೊಂಡು ನೋಡ್ತಾ ನೋಡ್ತಾ ಹೋದಾಗ, ಇದಕ್ಕೆ ನಾನು ಮುಂದೆ ಒಂದು ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಇಡೀ ನನ್ನ ಮಾತಿನ ಥೀಸಿಸ್ ಏನು ಅಂತ ಹೇಳಿದ್ರೆ, ಸಂಸ್ಕೃತ ಮತ್ತು ಕನ್ನಡದ ಸಂಬಂಧವನ್ನು ಕುರಿತು ನಾವು ಸಾಕಷ್ಟು ಮಾತಾಡ್ತೀವಿ. ಸಂಸ್ಕೃತ ನಾನೀಗಾಗಲೇ ಹೇಳಿದಾಗ ಎರಡೂ ವ್ಯಕ್ತಿತ್ವಗಳು ಒಂದು ಪ್ರವರ್ಧಮಾನಕ್ಕೆ ಬಂದಂಥ ಸ್ಥಿತಿನಲ್ಲಿ ಒಂದಕ್ಕೊಂದು ಬೆರೆಯುವಂತಹ ಕಾಲಘಟ್ಟದೊಳಗೆ ನಮಗೆ ಈ ಶಾಸನಗಳು ಸಿಗ್ತವೆ. ಆದರೆ ಅಲ್ಲಮ ಮತ್ತು ಮಾಯಾದೇವಿ ಗೊತ್ತಿಲ್ಲದ ಹಾಗೇನೆ ಎರಡೂ ವ್ಯಕ್ತಿತ್ವಗಳು ನಾನು ಬೇರೆ ನೀನು ಬೇರೆ ಅಂತ ಗೊತ್ತಿಲ್ಲದೆ ಇರುವ ಹಾಗೇನೆ, ಪ್ರೇಮನೋ ಗೊತ್ತಿಲ್ಲ, ಅದು ಸಾಹಚರ್ಯವೋ ಗೊತ್ತಿಲ್ಲ, ಅದು ಆ ಎರಡು ಇಬ್ರಿಗೂ ನಾನೇನು ನೀನೇನು ಅಂತ ಗೊತ್ತಿಲ್ಲದೇನೆ ಒಂದಕ್ಕೊಂದಕ್ಕೆ ಸೇರಿ ಹೋಯ್ತಲ್ಲ. ಇದು ಕನ್ನಡ ಭಾಷೆಯ ಸ್ವರೂಪವನ್ನು ನಿರ್ಧರಿಸಿದೆ ಮತ್ತು ಗಟ್ಟಿಗೊಳಿಸಿದೆ. ಈ ಕುರಿತು ಸಾಕಷ್ಟು ಸಂಶೋಧನೆಗಳಾಗಿದೆ, ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನಂದು ಒಂದು ಪ್ರಯತ್ನ ಅನ್ನೋದು ಇವತ್ತಿನ ನನ್ನ ಮಾತಿನ ಥೀಸಿಸ್. ಇನ್ನು ಈ ಶಾಸನಗಳನ್ನು ಕುರಿತು ಮಾತಾಡಬೇಕಾದಾಗ ಇವುಗಳಲ್ಲಿ ಬೇರೆ ಬೇರೆ ಭಾಷೆಯ ಬೇರೆ ಬೇರೆ ರಾಜ ಮನೆತನಗಳು ಸಾಕಷ್ಟು ಶಾಸನಗಳನ್ನು ಬರೆಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ಬೇರೆ ಬೇರೆ ರಾಜಮನೆತನಗಳಲ್ಲಿ ಕೆಲವೊಂದು ಪ್ರಮುಖ ರಾಜಮನೆತನಗಳು ಇದ್ದಾವೆ. ಪ್ರಮುಖ ರಾಜಮನೆತನದ ಅಲ್ಲದೇ ಒಂದು ಸಣ್ಣ ಪುಟ್ಟ ಸಾಮಂತ ವರ್ಗದ ರಾಜಮನೆತನಗಳು ಕೂಡ ಇದ್ದಾವೆ. ಹೆಚ್ಚಾಗಿ ನಾವು ಗುರುತಿಸ್ತಕ್ಕಂಥದ್ದು ಪ್ರಮುಖ ರಾಜ ವಂಶಗಳನ್ನೇ. ಅದರೊಳಗೆ ಶಾತವಾಹನ, ಕದಂಬ, ಗಂಗಾ, ಚಾಲುಕ್ಯ, ಬಾದಾಮಿ ಚಾಲುಕ್ಯ ಅವರನ್ನು ಮಾತ್ರ ನಾನು ತಗೊಳ್ತೀನಿ, ರಾಷ್ಟ್ರಕೂಟರು, ಇಂಥ ವಂಶಗಳು ಇದ್ದಾವೆ. ಇದು ಅಲ್ಲದೇ ಇದರ ಜೊತೆಗೇ ಕೆಲವೊಂದು ಅಷ್ಟೊಂದು ಪ್ರವರ್ಧಮಾನಕ್ಕೆ ಬರದೇ ಇರುವಂತಹ ಕೆಲವೊಂದು ರಾಜಮನೆತನಗಳು ಇದ್ದಾವೆ. ಅವುಗಳಲ್ಲಿ ಬಾಣರು, ಸೇಂದ್ರಕರು, ಆಳುಪ ಮನೆತನಗಳು ಇವರೂ ಕೂಡ ಇದ್ದಾರೆ. ಈ ಪ್ರಮುಖ ರಾಜವಂಶದವರು ಶಾಸನಗಳನ್ನು ಹಾಕ್ಸಿದ್ದಾರೆ, ಇತರ ರಾಜವಂಶದವರು ಕೂಡ ಶಾಸನಗಳನ್ನು ಹಾಕ್ಸಿದ್ದಾರೆ. ನಾವು ಈ ಎರಡೂ ಮನೆತನಗಳ ನಡುವೆ ಇರುವಂಥ ವ್ಯತ್ಯಾಸವನ್ನು ಯಾಕೆ ಪರಿಗಣನೆ ಮಾಡಬೇಕು ಅಂತ ಹೇಳಿದ್ರೆ, ಒಂಥರದಲ್ಲಿ ಹೇಗೆ ಹೇಳಬೇಕಂದ್ರೆ, ಒಂದು ತುಂಬ ಪ್ರಮುಖವಾದಂಥ ರಾಜಮನೆತನ ಅಂತ ಹೇಳಿದಾಗ ಅವರು ಬಳಸುವ ಭಾಷೆಗೂ ಮತ್ತು ಸಣ್ಣ ಪುಟ್ಟ ರಾಜಮನೆತನದವರು ಬಳಸುವಂಥ ಭಾಷೆಗೂ ವ್ಯತ್ಯಾಸ ಇರುತ್ತೆ. ಇದು ಶಾಸನಗಳನ್ನು ಕುರಿತು ನಾವು ಪ್ರಾಕೃತವನ್ನು ಶಾಸನಗಳಲ್ಲಿ ಬಳಕೆಯಾಗಿರುವುದನ್ನು ನೋಡುವ ಒಂದು ಬಗೆ ಆದರೆ, ಇನ್ನೊಂದು ಸಾಹಿತ್ಯದಲ್ಲಿ ಪ್ರಾಕೃತ ಬಳಕೆಯಾಗಿರುವ ಇನ್ನೊಂದು ಬಗೆಯೂ ಇದೆ. ಆ ಇನ್ನೊಂದು ಬಗೆನ ನಾವು ಹಾಲನ ಗಾಥಾ ಸಪ್ತಶತಿನಲ್ಲಿ ಗುರುತಿಸ್ತೀವಿ ನಮ್ಮ ಕನ್ನಡದ ಸಂದರ್ಭಕ್ಕೆ ಬಂದಾಗ. ಎರಡನೇದು ವಡ್ಡಾರಾಧನೆಯಲ್ಲಿ ನಾವು ತುಂಬ ಗುರುತಿಸ್ತೀವಿ. ವಡ್ಡಾರಾಧನೆಯ ಕಾಲದ ಬಗ್ಗೆ ಇನ್ನೂ ನಮಗೆ ಸ್ಪಷ್ಟವಾದಂಥ ನಿಶ್ಚಿತವಾದಂಥ ಒಂದು ಸ್ವರೂಪ ಗೊತ್ತಾಗಿಲ್ಲ. ಅದು 6ನೇ ಶತಮಾನದಿಂದ ಹಿಡಿದು 11ನೇ ಶತಮಾನದವರೆಗೂ ಓಡಾಡ್ತಾನೇ ಇದೆ. ಕಲಬುರ್ಗಿ ಒಂದು ಮಾತನ್ನು ಹೇಳ್ತಾ ಇದ್ರು, ಏನಂದರೆ ನಾವು ಕವಿರಾಜ ಮಾರ್ಗವನ್ನು ಕುರಿತು ಅದನ್ನು ಕಾಲವನ್ನು ಫಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಆ ಕವಿರಾಜ ಮಾರ್ಗಕ್ಕಿಂತ ಹಿಂದಿನದು ವಡ್ಡಾರಾಧನೆ ಇರಬೇಕು. ಇದರ ಬಗ್ಗೆ.